ಸ್ನೇಹಿತರೆ, ಇಂದಿಗೆ 13.7 ಸಹಸ್ರ ಕೋಟಿ ವರ್ಷಗಳ ಹಿಂದೆ ಬ್ರಹ್ಮಾಂಡ ಹುಟ್ಟಿತು ಎಂದು ಹೇಳಲಾಗುತ್ತದೆ. ಒಂದು ಮಹಾವಿಸ್ಫೋಟದಿಂದ ಬ್ರಹ್ಮಾಂಡ ಉಗಮವಾಯಿತು ಎಂದು ವಿಜ್ಞಾನಿಗಳು ಅಂದಾಜಿಸುತ್ತಾರೆ. ಈ ವಿಸ್ಫೋಟವನ್ನೇ ಬಿಗ್ ಬ್ಯಾಂಗ್ ಎಂದು ಕರೆಯಲಾಗಿದೆ. ಸ್ನೇಹಿತರೆ, ನಾವು ನೋಡಬಲ್ಲಂತಹ, ಅನುಭವಿಸಬಲ್ಲಂತಹ ಎಲ್ಲ ವಸ್ತುಗಳು ವಿಶ್ವದಲ್ಲಿ ಉಗಮವಾಗಿದ್ದೇ ಈ ಬಿಗ್ ಬ್ಯಾಂಗ್ನಿಂದ ಎಂದು ಹೇಳಲಾಗುತ್ತದೆ. ಅಲ್ಲದೆ ನಾವು ನೋಡಲಾಗದ, ಸ್ಪರ್ಶಿಸಲಾಗದ, ನಮ್ಮ ಅನುಭವಕ್ಕೆ ಬಾರದ ವಸ್ತುಗಳೇನಿದ್ದರೂ ಅವುಗಳು ಕೂಡ ಇದೇ ಮಹಾವಿಸ್ಫೋಟದಿಂದ ಉಗಮವಾಗಿದೆ ಎಂದು ವಿಜ್ಞಾನಿಗಳು ಹೇಳುತ್ತಾರೆ. ಈ ಬಿಗ್ ಬ್ಯಾಂಗ್ ಸ್ಫೋಟ ಹೇಗಾಯಿತು ಮತ್ತು ಯಾಕಾಯಿತು ಎಂದು ಇದುವರೆಗೆ ತಿಳಿಯಲಾಗಿಲ್ಲ. ಬಿಗ್ ಬ್ಯಾಂಗ್ಗಿಂತ ಮೊದಲು ಏನಿತ್ತು ಯಾರಿಗೂ ಗೊತ್ತಿಲ್ಲ. ಹಾಗಾದರೆ ನಮಗೆ ಈ ಮಹಾವಿಸ್ಫೋಟದ ಬಗ್ಗೆ ಹೇಗೆ ತಿಳಿಯಿತು? ಬನ್ನಿ, ಈ ಎಪಿಸೋಡ್ನಲ್ಲಿ ಬ್ರಹ್ಮಾಂಡದ ಉಗಮದ ಬಗೆಗೆ ಮನುಷ್ಯನ ಇದುವರೆಗಿನ ಸಂಶೋಧನೆಗಳನ್ನು ತಿಳಿಯೋಣ. ಸ್ನೇಹಿತರೆ, 1609ರಲ್ಲಿ ಗೆಲಿಲಿಯೋ ಗೆಲಿಲಿ ಟೆಲಿಸ್ಕೋಪ್ ಅನ್ನು ಮೊತ್ತ ಮೊದಲು ಸಂಶೋಧಿಸಿದ ಎಂಬುದು ನಿಮಗೆಲ್ಲ ಗೊತ್ತಿದೆ. ಸ್ನೇಹಿತರೆ, ಈತನಿಗೂ ಒಂದು ವರ್ಷ ಮೊದಲೇ ಹ್ಯಾನ್ಸ್ ಲಿಪ್ಪರ್ಶೆ ಎನ್ನುವ ಡಚ್ ದೇಶದ ಕನ್ನಡಕ ತಯಾರಕನೊಬ್ಬ ಮ್ಯಾಗ್ನಿಫೈಯಿಂಗ್ ಗ್ಲಾಸ್ ಅನ್ನು ಸಂಶೋಧಿಸಿದ್ದ. ಇದರಿಂದಾಗಿಯೇ ಗೆಲಿಲಿಯೋ ಟೆಲಿಸ್ಕೋಪ್ ಅನ್ನು ತಯಾರಿಸುತ್ತಾನೆ. ಈ ಟೆಲಿಸ್ಕೋಪ್ ಮಾನವ ಇತಿಹಾಸದ ಮಹತ್ವದ ಸಂಶೋಧನೆಗಳಲ್ಲೊಂದಾಗಿತ್ತು. ಗೆಲಿಲಿಯೋ ರಾತ್ರಿಯ ಆಕಾಶದಲ್ಲಿ ಕಂಡುಬಂದ ನಕ್ಷತ್ರಗಳನ್ನೆಲ್ಲ ವೀಕ್ಷಿಸುತ್ತಾನೆ. ಇವುಗಳಲ್ಲಿ ಎಲ್ಲವೂ ನಕ್ಷತ್ರಗಳಲ್ಲ, ಕೆಲವು ಗ್ರಹಗಳು ಕೂಡ ಇವೆ. ಇವುಗಳೆಲ್ಲ ಸೂರ್ಯನ ಸುತ್ತ ಸುತ್ತುತ್ತವೆ ಎಂದು ಆತ ಹೇಳುತ್ತಾನೆ. ಇವನಿಗೂ ಮೊದಲು ಹೆಲಿಯೋಸೆಂಟರ್ ಸಿದ್ಧಾಂತವನ್ನು ಹೇಳಿದ್ದ ನಿಕೋಲಸ್ ಕಾಪರ್ನಿಕಸ್ ಹೇಳಿರುವುದು ಸತ್ಯವೆಂದು ಗೆಲಿಲಿಯೋ ಹೇಳುತ್ತಾನೆ. ಆದರೆ ಚರ್ಚುಗಳ ಮತಾಂಧತೆಯ ಕಾರಣದಿಂದ ಗೆಲಿಲಿಯೋನನ್ನು ಜೈಲಿಗೆ ಹಾಕಲಾಗುತ್ತದೆ. ಮುಂದೆ 1642ರಲ್ಲಿ ಈತ ಜೈಲಿನಲ್ಲಿಯೇ ಸಾವನ್ನಪ್ಪುತ್ತಾನೆ. ಆತನ ಪುಸ್ತಕಗಳನ್ನೆಲ್ಲ ಬ್ಯಾನ್ ಮಾಡಲಾಯಿತು. ಸ್ನೇಹಿತರೆ, ಗೆಲಿಲಿಯೋನಿಂದ ಆವಿಷ್ಕರಿಸಲ್ಪಟ್ಟ ಟೆಲಿಸ್ಕೋಪ್ ಮುಂದೆ ನವೀಕರಿಸಲ್ಪಡುತ್ತಾ ಹೋಯಿತು. ಇದರಿಂದಾಗಿ ಖಗೋಳ ವಿಜ್ಞಾನದಲ್ಲಿ ತೀವ್ರತರವಾದ ಬೆಳವಣಿಗೆ ಉಂಟಾಯಿತು. 20ನೇ ಶತಮಾನಕ್ಕೆ ಮಾನವ ಕಾಲಿಟ್ಟಾಗ ಅಂತರಿಕ್ಷದ ಕುರಿತಾದ ಸಂಶೋಧನೆಗಳು ಇನ್ನೂ ವೇಗವನ್ನು ಕಂಡಿತು. ಸ್ನೇಹಿತರೆ, 20ನೇ ಶತಮಾನದ ಪ್ರಾರಂಭದಲ್ಲಿ ಜಾರ್ಜ್ ಎಲೆರಿ ಹೇಲ್ ಎನ್ನುವ ಖಗೋಳ ವಿಜ್ಞಾನಿ ಮೌಂಟ್ ವಿಲ್ಸನ್ ಅಬ್ಸರ್ವೇಟರಿಯನ್ನು ಸ್ಥಾಪಿಸುತ್ತಾರೆ. ಇದರಲ್ಲಿ ಆ ಸಮಯದ ಅತಿ ದೊಡ್ಡ ಟೆಲಿಸ್ಕೋಪ್ ಅನ್ನು ಸ್ಥಾಪಿಸಲಾಗಿತ್ತು. ಅದು 100 ಇಂಚಿನಷ್ಟು ದೊಡ್ಡದಾಗಿತ್ತು.
ಹೇಲ್ ಅವರ ಮುಖ್ಯ ಉದ್ದೇಶವೇನಾಗಿತ್ತೆಂದರೆ ನಮ್ಮ ಗ್ಯಾಲಕ್ಸಿಯ ಹೊರಗೆ ಏನಿದೆ ಎಂದು ತಿಳಿಯುವುದಾಗಿತ್ತು. 1917ರಲ್ಲಿ ಈ ಅಬ್ಸರ್ವೇಟರಿ ಕಾರ್ಯಾರಂಭ ಮಾಡುತ್ತದೆ. ಅಲ್ಲಿಂದ ವಿಜ್ಞಾನಿಗಳಿಗೆ ಒಂದರ ಹಿಂದೊಂದರಂತೆ ವಿಶ್ವದ ವಿಸ್ಮಯಗಳು ಕಾಣತೊಡಗಿದವು. ಬೆಳಕನ್ನು ಹೊರಸೂಸುವ ನೆಬ್ಯುಲಗಳನ್ನು ಕಂಡುಹಿಡಿದಾಗ ಇವು ಏನೆಂದು ಯಾರಿಗೂ ಅರ್ಥವಾಗಿರಲಿಲ್ಲ. ಆ ಬೆಳಕಿನ ಗುಚ್ಛವನ್ನು ಕಂಡುಹಿಡಿಯುವುದಕ್ಕಾಗಿ ಎಲರಿ ಹೇಲ್ ಅವರು ವಿಶ್ವದ ಆಸ್ಟ್ರೋನಮರ್ಗಳಿಗೆ ಆಹ್ವಾನ ಕೊಡುತ್ತಾರೆ. ಇಂತಹವರುಗಳಲ್ಲಿ ಒಬ್ಬರು ಎಡ್ವಿನ್ ಹಬಲ್. ಇವರು ಟೆಲಿಸ್ಕೋಪ್ ಮೂಲಕ ಸತತ ಅಧ್ಯಯನ ನಡೆಸಿ ಆ ನೆಬ್ಯುಲಾಗಳನ್ನು ಬೇರೆಯದೇ ಗ್ಯಾಲಕ್ಸಿಗಳು ಎಂದು ಕಂಡುಹಿಡಿದರು. ಇವರ ಪ್ರಕಾರ ನಮ್ಮ ಮಿಲ್ಕಿವೇ ಗ್ಯಾಲಕ್ಸಿಯಂತೆಯೇ ಹಲವಾರು ಗ್ಯಾಲಕ್ಸಿಗಳು ವಿಶ್ವದಲ್ಲಿವೆ ಎಂಬುದಾಗಿತ್ತು. ನಮ್ಮ ಗ್ಯಾಲಕ್ಸಿಯ ಹತ್ತಿರದ ಆಂಡ್ರೋಮೆಡಾ ಗ್ಯಾಲಕ್ಸಿಯನ್ನು ಅವರು ಅಧ್ಯಯನ ಮಾಡುತ್ತಾರೆ. ಹಬಲ್ ಅವರಿಗೆ ಆಂಡ್ರೋಮೆಡಾ ಗ್ಯಾಲಕ್ಸಿ ನಮ್ಮಿಂದ ಎಷ್ಟು ದೂರದಲ್ಲಿದೆ ಎಂದು ತಿಳಿಯಬೇಕಾಗಿತ್ತು. ಇದಕ್ಕಾಗಿ ಅವರು ಸ್ಟ್ಯಾಂಡರ್ಡ್ ಕ್ಯಾಂಡಲ್ ವಿಧಾನದಿಂದ ಈ ದೂರವನ್ನು 8 ಲಕ್ಷ ಜ್ಯೋತಿರ್ವರ್ಷಗಳಷ್ಟು ದೂರ ಎಂದು ಅಂದಾಜಿಸುತ್ತಾರೆ. ಅಂದರೆ ಇದು ನಮಗೆ ಅತ್ಯಂತ ಹತ್ತಿರವಿರುವ ನಕ್ಷತ್ರಕ್ಕಿಂತಲೂ 8 ಪಟ್ಟು ಹೆಚ್ಚು ದೂರದಲ್ಲಿತ್ತು. ಇದರಿಂದ ಇದೊಂದು ಬೇರೆಯದೇ ಗ್ಯಾಲಕ್ಸಿ ಮತ್ತು ಇದು ನಮ್ಮ ಮಿಲ್ಕಿವೇ ಗ್ಯಾಲಕ್ಸಿಯಿಂದ ಹೊರಗಿದೆ ಎಂಬುದು ತಿಳಿಯುತ್ತದೆ. ಇಲ್ಲಿಂದ ಮೊತ್ತ ಮೊದಲ ಬಾರಿಗೆ ವಿಜ್ಞಾನಿಗಳಿಗೆ ಗ್ಯಾಲಕ್ಸಿಗಳ ಪರಿಚಯವಾಗಿತ್ತು. ಇವಲ್ಲದೆ ಇನ್ನೂ ಹಲವಾರು ಗ್ಯಾಲಕ್ಸಿಗಳು ಈ ಬ್ರಹ್ಮಾಂಡದಲ್ಲಿದೆ ಎಂದು ಹಬಲ್ ಅವರಿಗೆ ತಿಳಿಯುತ್ತದೆ. ಇದರ ನಂತರ ಹಬಲ್ ಅವರು ಇನ್ನೂ ಅನೇಕ ಗ್ಯಾಲಕ್ಸಿಗಳನ್ನು ಕಂಡುಹಿಡಿಯುತ್ತಾರೆ. ಸ್ನೇಹಿತರೆ, ಮುಂದೆ ಎಡ್ವಿನ್ ಹಬಲ್ ಅವರಿಗೆ ಒಂದು ವಿಸ್ಮಯಕರವಾದ ಸಂಗತಿಯು ತಿಳಿಯುತ್ತದೆ. ಅದೇನೆಂದರೆ ಈ ಗ್ಯಾಲಕ್ಸಿಗಳು ನಮ್ಮಿಂದ ಕ್ರಮೇಣ ದೂರ ಸರಿಯುತ್ತಿವೆ ಎಂಬುದು. ಈ ವಿಷಯವನ್ನು ಎಡ್ವಿನ್ ಹಬಲ್ ಅವರಿಗಿಂತಲೂ ಮೊದಲು ನೆಸ್ಟೋ ಸ್ಲೈಫರ್ ಎನ್ನುವ ಅಮೆರಿಕಾದ ಖಗೋಳ ವಿಜ್ಞಾನಿಯೊಬ್ಬರು ಕೂಡ ಹೇಳಿದ್ದರು. ಹಬಲ್ ಅವರಿಗೆ ಇನ್ನೂ ಆಳವಾದ ಸಂಶೋಧನೆಯಿಂದ ತಿಳಿದ ವಿಷಯವೇನೆಂದರೆ ಗ್ಯಾಲಕ್ಸಿಗಳು ನಮ್ಮಿಂದ ದೂರ ಹೋಗುತ್ತಿರುವುದಲ್ಲ, ಬದಲಾಗಿ ಬ್ರಹ್ಮಾಂಡವೇ ವಿಸ್ತರಿಸುತ್ತಾ ಸಾಗುತ್ತಿದೆ ಎಂಬುದಾಗಿತ್ತು. ಅಂದರೆ ಬ್ರಹ್ಮಾಂಡದಲ್ಲಿರುವ ಎಲ್ಲವೂ ಕೂಡ ಪರಸ್ಪರರಿಂದ ದೂರ ಸರಿಯುತ್ತಿದೆ. ಇಲ್ಲಿ ಯಾವುದೇ ದಿಕ್ಕು ಅಥವಾ ಗುರಿ ಇಲ್ಲದೆ ವಿಸ್ತರಿಸುತ್ತಾ ಸಾಗುತ್ತಾ ಇದೆ ಎಂಬುದು ಎಡ್ವಿನ್ ಹಬಲ್ ಅವರಿಗೆ ಗೊತ್ತಾಗುತ್ತದೆ. ವಿಜ್ಞಾನಿಗಳೆಲ್ಲರ ವಾದದ ಪ್ರಕಾರ ಬ್ರಹ್ಮಾಂಡ ವಿಸ್ತರಿಸುತ್ತಿರುವುದು ಹೌದೆಂದಾದರೆ ಇದು ಒಂದು ಕಾಲಘಟ್ಟದಲ್ಲಿ ಒಂದು ಬಿಂದುವಿನಿಂದ ಹೊರಟಿರಬೇಕು. ಆ ಬಿಂದುವಿನಲ್ಲಿ ಉಂಟಾದ ಒಂದು ಸ್ಫೋಟದಿಂದಾಗಿ ಬ್ರಹ್ಮಾಂಡ ವಿಸ್ತರಿಸುತ್ತಲೇ ಸಾಗಿತು ಮತ್ತು ಅದು ಇನ್ನೂ ವಿಸ್ತರಿಸುತ್ತಲೇ ಇದೆ ಎಂಬುದಾಗಿತ್ತು. ಸ್ನೇಹಿತರೆ, ಇದೇ ಮಹಾವಿಸ್ಫೋಟದ ಥಿಯೋರಿಯನ್ನೇ ಬಿಗ್ ಬ್ಯಾಂಗ್ ಥಿಯೋರಿ ಎಂದು ಕರೆಯಲಾಯಿತು.
ಫೋಟಾನ್ನಷ್ಟು ಸಣ್ಣ ಕಣವೊಂದರಿಂದ ಪ್ರಾರಂಭವಾದ ಈ ಸ್ಫೋಟ ಕ್ರಮೇಣ ವಿಸ್ತರಿಸುತ್ತಾ ಸಾಗಿತು. ಹಾಗಾದರೆ ಈ ಬಿಗ್ ಬ್ಯಾಂಗ್ ಥಿಯರಿಯ ಸಾಕ್ಷ್ಯ ಏನು ಎಂಬುದು ವಿಜ್ಞಾನಿಗಳಿಗೆ ಬೇಕಾಗಿತ್ತು. ಇದಕ್ಕಾಗಿ ವಿಜ್ಞಾನಿಗಳಿಗೆ ಒಂದು ಪ್ರಬಲವಾದ ಟೆಲಿಸ್ಕೋಪ್ನ ಅಗತ್ಯವಿತ್ತು. ಈ ಟೆಲಿಸ್ಕೋಪ್ ನಮಗೆ ಕಾಣುವ ಗೋಚರ ಬೆಳಕಿಗಿಂತಲೂ ಆಚೆಗಿನ ತರಂಗಗಳನ್ನು ಅಧ್ಯಯನ ಮಾಡುವಂತಿರಬೇಕಿತ್ತು. ಸ್ನೇಹಿತರೆ, ಗೋಚರ ಬೆಳಕು ಎಲೆಕ್ಟ್ರೋಮ್ಯಾಗ್ನೆಟಿಕ್ ವೇವ್ಸ್ನ ಒಂದು ಸಣ್ಣ ಭಾಗವಾಗಿದೆ. ಅಂದರೆ ಇದನ್ನು ನಾವು ನಮ್ಮ ಕಣ್ಣಿನಿಂದ ಕಾಣಬಹುದಾಗಿದೆ. ಅದಕ್ಕಾಗಿಯೇ ಇದನ್ನು ಗೋಚರ ಬೆಳಕು ಅಥವಾ ವಿಸಿಬಲ್ ಲೈಟ್ ಎಂದು ಕರೆಯಲಾಗುತ್ತದೆ. ಎಲೆಕ್ಟ್ರೋಮ್ಯಾಗ್ನೆಟಿಕ್ ವೇವ್ಸ್ನ ವೇವ್ ಲೆಂತ್ನಲ್ಲಿ ವೃದ್ಧಿಯಾದಂತೆ ಇದು ಗಾಮಾ ಕಿರಣಗಳು, ನಂತರ ಮೈಕ್ರೋವೇವ್ಸ್ಗಳು, ನಂತರ ರೇಡಿಯೋ ವೇವ್ಸ್ಗಳಾಗಿ ಪರಿವರ್ತನೆ ಹೊಂದುತ್ತದೆ. ಇವುಗಳು ನಮ್ಮ ಬರಿಗಣ್ಣಿಗೆ ಕಾಣುವುದಿಲ್ಲ. ಆದರೂ ಕೂಡ ನಾವು ಈ ಗಾಮಾ ರೇಸ್, ಮೈಕ್ರೋವೇವ್ಸ್ ಮತ್ತು ರೇಡಿಯೋ ವೇವ್ಸ್ಗಳನ್ನು ಟೆಲಿಸ್ಕೋಪ್ ಮುಖಾಂತರ ಕಂಡುಹಿಡಿಯಲು ಶಕ್ತರಾದರೆ ನಮಗೆ ಬ್ರಹ್ಮಾಂಡದಲ್ಲಿರುವ ಇದುವರೆಗೆ ಗೋಚರಿಸದ ವಸ್ತುಗಳ ಅಸ್ತಿತ್ವವನ್ನು ಕಂಡುಹಿಡಿಯಬಹುದಾಗಿತ್ತು. ಸ್ನೇಹಿತರೆ, 1964ರಲ್ಲಿ ಅರ್ನೋ ಪೆನ್ಸಿಯಾಸ್ ಮತ್ತು ರಾಬರ್ಟ್ ವಿಲ್ಸನ್ ಎನ್ನುವ ಇಬ್ಬರು ಖಗೋಳ ವಿಜ್ಞಾನಿಗಳು ಒಂದು ರೇಡಿಯೋ ಟೆಲಿಸ್ಕೋಪ್ ಅನ್ನು ತಯಾರಿಸುತ್ತಾರೆ. ಇದರ ಮುಖಾಂತರ ಮೈಕ್ರೋವೇವ್ಸ್ ಮತ್ತು ರೇಡಿಯೋ ವೇವ್ಸ್ಗಳನ್ನು ಡಿಟೆಕ್ಟ್ ಮಾಡಬಹುದಾಗಿತ್ತು. ಅವರು ಈ ಟೆಲಿಸ್ಕೋಪ್ ಅನ್ನು ಸ್ಪೇಸ್ನಲ್ಲಿರುವ ಖಾಲಿ ಜಾಗದ ಕಡೆ, ಅಂದರೆ ಯಾವುದೇ ಗ್ಯಾಲಕ್ಸಿಗಳಿಲ್ಲದೆ ಖಾಲಿಯಾಗಿ ಕಾಣುವ ಜಾಗದತ್ತ ತಿರುಗಿಸಿದಾಗ ಅವರಿಗೆ ಒಂದು ಆಶ್ಚರ್ಯ ಕಾದಿತ್ತು. ಆ ಜಾಗದಿಂದ ಮೈಕ್ರೋವೇವ್ಸ್ ಸಿಗ್ನಲ್ಗಳು ಅವರಿಗೆ ಬರತೊಡಗಿತ್ತು. ಸ್ನೇಹಿತರೆ, ನಾವು ಮೊದಲೇ ಹೇಳಿದಂತೆ ಗೋಚರ ಬೆಳಕು ನಮ್ಮ ಕಣ್ಣಿಗೆ ಕಂಡರೂ ಕೂಡ ಈ ಮೈಕ್ರೋವೇವ್ಸ್ಗಳು ಕಾಣೋದಿಲ್ಲ. ಇದನ್ನು ಆ ಟೆಲಿಸ್ಕೋಪ್ ಡಿಟೆಕ್ಟ್ ಮಾಡಿತ್ತು. ಈ ಟೆಲಿಸ್ಕೋಪ್ ಅದನ್ನು ಡಿಟೆಕ್ಟ್ ಮಾಡಿದಾಗ ಮೊದಲು ಆ ಇಬ್ಬರು ವಿಜ್ಞಾನಿಗಳಿಗೂ ಇದನ್ನು ನಂಬಲಾಗಲಿಲ್ಲ. ಅವರು ತಾಂತ್ರಿಕ ದೋಷದಿಂದ ಹೀಗಾಗಿರಬೇಕೆಂದು ತಿಳಿಯುತ್ತಾರೆ. ಆದರೆ ನಂತರ ಸ್ಪೇಸ್ನ ಎಲ್ಲ ದಿಕ್ಕುಗಳಿಂದಲೂ ಈ ಸಿಗ್ನಲ್ಗಳು ಬರುತ್ತವೆ ಎಂದು ತಿಳಿದಾಗ ಇದರ ನಿಜಾಂಶ ಅವರಿಗೆ ಅರ್ಥವಾಗಿತ್ತು. ಸ್ನೇಹಿತರೆ, ನಾವು ಇಡೀ ಆಕಾಶದಲ್ಲಿ ಕಾಣುವ ಎಲ್ಲ ನಕ್ಷತ್ರಗಳ ಬೆಳಕನ್ನು ಸ್ವಲ್ಪ ಸಮಯದ ಮಟ್ಟಿಗೆ ನಿಲ್ಲಿಸಿಬಿಟ್ಟರೆ ಏನಾಗಬಹುದು ಎಂದು ನೀವು ಯಾವತ್ತಾದರೂ ಯೋಚಿಸಿದ್ದೀರಾ? ಎಲ್ಲ ಕಡೆ ಅಂಧಕಾರ ಹರಡಿಕೊಳ್ಳುತ್ತದೆ ಎಂದು ನೀವು ಅಂದುಕೊಂಡರೆ ಅದು ತಪ್ಪು. ಆಗ ನಮಗೆ ತಿಳಿ ಕೆಂಪು ಬಣ್ಣದ ಹೊಳಪು ಎಲ್ಲ ಕಡೆ ಕಾಣುತ್ತದೆ. ಸ್ನೇಹಿತರೆ, ಬಿಗ್ ಬ್ಯಾಂಗ್ನ ಸಮಯದಲ್ಲಾದ ಸ್ಫೋಟದಿಂದ ಉಂಟಾದ ಈ ಕೆಂಪು ಹೊಳಪು ಬ್ರಹ್ಮಾಂಡದಲ್ಲೆಲ್ಲ ಹರಡಿಕೊಂಡಿದೆ. ಆದರೆ ಅದು ಮೈಕ್ರೋವೇವ್ಸ್ನ ರೂಪದಲ್ಲಿರುವುದರಿಂದ ನಮ್ಮ ಕಣ್ಣಿಗೆ ಕಾಣುವುದಿಲ್ಲ. ಸ್ನೇಹಿತರೆ, ಈ ತಿಳಿ ಕೆಂಪು ಬಣ್ಣದ ಹೊಳಪಿನ ಸಂಶೋಧನೆ ಮಾನವ ಇತಿಹಾಸದ ಅತಿ ದೊಡ್ಡ ಸಂಶೋಧನೆಯಾಗಿತ್ತು. ಯಾಕೆಂದರೆ ಇದರಿಂದ ನಮ್ಮ ಬ್ರಹ್ಮಾಂಡದ ಹುಟ್ಟಿಗೆ ಕಾರಣವಾದ ಆ ಮಹಾವಿಸ್ಫೋಟದ ಬಗೆಗೆ ತಿಳಿಯಬಹುದಿತ್ತು.
ಸ್ನೇಹಿತರೆ, ಈ ರೀತಿಯಾಗಿ ಈ ಇಬ್ಬರು ವಿಜ್ಞಾನಿಗಳು ಕಂಡುಹಿಡಿದ ಈ ವಿಚಾರ ವೈಜ್ಞಾನಿಕ ಲೋಕದ ಅದ್ಭುತ ಸಂಶೋಧನೆಗಳಲ್ಲೊಂದಾಯಿತು. ಮುಂದೆ ಇವರಿಬ್ಬರಿಗೂ 1978ರಲ್ಲಿ ಈ ಸಂಶೋಧನೆಗಾಗಿ ನೊಬೆಲ್ ಪುರಸ್ಕಾರವು ದೊರೆಯಿತು. ಹೀಗೆ ಮುಂದೆ 2001ರಲ್ಲಿ WMAP ಅಂದರೆ ವಿಲ್ಕಿನ್ಸನ್ ಮೈಕ್ರೋವೇವ್ ಅನಿಸೋಟ್ರೋಪಿ ಪ್ರೋಬ್ ಎನ್ನುವ ಒಂದು ಸ್ಪೇಸ್ ಕ್ರಾಫ್ಟ್ ಅನ್ನು ಅಂತರಿಕ್ಷಕ್ಕೆ ಕಳುಹಿಸಲಾಯಿತು. ಇದು ಮೈಕ್ರೋವೇವ್ಸ್ ತರಂಗಗಳನ್ನು ಅಧ್ಯಯನ ಮಾಡಿ ಡಾಟಾಗಳನ್ನು ಭೂಮಿಗೆ ಕಳಿಸುತ್ತಿತ್ತು. ಇದು 2010ರವರೆಗೆ ಕಾರ್ಯಾಚರಿಸಿತ್ತು. ಈ 9 ವರ್ಷಗಳ ಅವಧಿಯಲ್ಲಿ ಅದು ಕಳುಹಿಸಿದ ಡಾಟಾಗಳಿಂದ ವಿಜ್ಞಾನಿಗಳು ಈ ಯೂನಿವರ್ಸ್ನ ಕಾಸ್ಮಿಕ್ ಮೈಕ್ರೋವೇವ್ಸ್ನ ಒಂದು ಮ್ಯಾಪ್ ಅನ್ನು ಅಭಿವೃದ್ಧಿಪಡಿಸಿದ್ದಾರೆ. ಸ್ನೇಹಿತರೆ, ಇದುವೇ ವಿಶ್ವದ ಕಾಸ್ಮಿಕ್ ಮ್ಯಾಪ್. ಸ್ನೇಹಿತರೆ, ವಿಜ್ಞಾನಿಗಳಿಗೆ ಈ ಮ್ಯಾಪ್ನ ಮೂಲಕ ಆಫ್ಟರ್ ಗ್ಲೋನ ಅಂದರೆ ತಿಳಿ ಕೆಂಪು ಹೊಳಪಿನ ಈಗಿನ ವಿಸ್ತರಿಸುವ ವೇಗ ತಿಳಿಯುತ್ತದೆ. ಈ ವೇಗವನ್ನು ಕ್ಯಾಲ್ಕುಲೇಟ್ ಮಾಡಿದ ವಿಜ್ಞಾನಿಗಳಿಗೆ ಈ ವಿಸ್ತರಿಸುವ ಕಾರ್ಯ ಯಾವಾಗ ಶುರುವಾಯಿತು ಎಂಬುದು ತಿಳಿಯುವಂತಾಯಿತು. ಅಂದರೆ ಮಹಾವಿಸ್ಫೋಟ ಯಾವಾಗ ಉಂಟಾಯಿತು ಎನ್ನುವುದನ್ನು ಲೆಕ್ಕ ಹಾಕಲಾಯಿತು. ಸ್ನೇಹಿತರೆ, ನಾವು ಪ್ರಾರಂಭದಲ್ಲಿ ಹೇಳಿದಂತೆ 13.7 ಸಹಸ್ರ ಕೋಟಿ ವರ್ಷಗಳ ಹಿಂದೆ ವಿಶ್ವದ ಉಗಮವಾಯಿತು ಎಂಬುದು ತಿಳಿದು ಬಂತು. ಸ್ನೇಹಿತರೆ, ಅಂದು ಉಂಟಾದ ಮಹಾವಿಸ್ಫೋಟದ ಪರಿಣಾಮ ಬ್ರಹ್ಮಾಂಡ ಇನ್ನು ವಿಸ್ತರಿಸುತ್ತಲೇ ಸಾಗುತ್ತಿದೆ. ಸ್ನೇಹಿತರೆ, ಬಿಗ್ ಬ್ಯಾಂಗ್ ಥಿಯರಿಯನ್ನು ನಾವು ಆದಷ್ಟು ಸುಲಭವಾಗಿ ಅರ್ಥ ಮಾಡಿಸಿದ್ದೇವೆ. ನಿಮಗೆ ಹೇಗನಿಸಿತು ಈ ವಿಡಿಯೋ ಎನ್ನುವುದನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಹಾಗೆಯೇ ಈ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ವೀಕ್ಷಣೆಗಾಗಿ ಧನ್ಯವಾದಗಳು.